ನಮಸ್ಕಾರ ಎಲ್ಲ ಪತ್ರಿಕೋದ್ಯಮದವರಿಗೆ ಮತ್ತು ಸಾರ್ವಜನಿಕರಿಗೆ ನಾನು ತಿಳಿಪಡಿಸುವುದೇನೆಂದರೆ, ನನ್ನ ಮೇಲೆ ಒಂದು ಆಪಾದನೆ ಬಂದಿದೆ. ಅದು ನಾನು ಕೆರೆಯ ಒಂದು ಸ್ಥಿತಿಯನ್ನೇ ನಾನು ಮಣ್ಣು ತಗೊಂಡಿದ್ದೀನಿ ಅಂತ. ಯಾವುದೇ ಕಾರಣಕ್ಕೂ ಆ ಥರ ಇಲ್ಲ. ಆ ಥರ ಏನಾದರೂ ಇದ್ದಲ್ಲಿ ಖಂಡಿತ ನಾನು ಅದಕ್ಕೆ ಶಿಕ್ಷೆಯನ್ನು ಪಡ್ಕೊತೀನಿ. ನಂಬರ್ 1, ಅಲ್ಲಿ ಯಾವುದೇ ಕೆರೆ ಇಲ್ಲ. ಅದು ಒಂದು ಹಿಡುವಳಿ ಜಮೀನು. ಹಿಡುವಳಿ ಜಮೀನು ಪಕ್ಕದಲ್ಲಿ ಒಂದು ಹೊಳೆ ಹರಿಯುವಂಥ ಪ್ಲೇಸು. ಅಲ್ಲಿ ಎರಡು ಅಡಿಯಷ್ಟು ಭೂಮಿ ಹೈಟ್ ಆಗಿದ್ದನ್ನು ನಾನು ಅದನ್ನು ತಗೊಬಂದು ನನ್ನ ಜಮೀನಿಗೆ ಫಿಲ್ ಮಾಡ್ಕೊಂಡಿದ್ದೀನಿ. ನಂಬರ್ 2, ನಾನು ಒತ್ತುವರಿ ಮಾಡ್ಕೊಂಡಿದ್ದೀನಿ ಅಂತ ಆಪಾದನೆ ಇದೆ. ಒತ್ತುವರಿ ಯಾವುದೇ ಕಾರಣಕ್ಕೂ ಆಗಿಲ್ಲ. ಅಲ್ಲೂ ಹೊಳೆ ಹರಿದು ಹರಿದು ನನ್ನ ಜಮೀನಿನ ಒಂದು 20 ಅಡಿಯಷ್ಟು ಹೊಳೆಯಾಗಿ ಹೋಗಿದೆ. ಅದನ್ನು ನಾನು ಹದ್ಬಸ್ಗೆ ಹಾಕಿಕೊಂಡಿದ್ದೀನಿ. ಸರ್ಕಾರದವ್ರು ಯಾವಾಗ ಹದ್ಬಸ್ ಹಾಕ್ತಾರೋ ಆವಾಗ ನಾನು ಹದ್ಬಸ್ಸನ್ನು ತಗೊಂಡು ಅದರ ಪ್ರಕಾರ ನಾನು ಅಳತೆಯನ್ನು ತಗೊತೀನಿ. ಒಂದೇ ಒಂದು ಅಡಿಯಷ್ಟು ನಾನು ಸರ್ಕಾರದ ಜಮೀನಾಗಲಿ ಹೊಳೆ ಆಗಲಿ ನಾನು ಮುಟ್ಲಿಕ್ಕೆ ಹೋಗಲ್ಲ. ಅದು ನನಗೂ ಗೊತ್ತು. ಅದು ತಗೊಳ್ಳೋದ್ರಿಂದ ಏನು ಪ್ರಯೋಜನಕ್ಕೆ ಬರೋಲ್ಲ ನನಗೆ. ನಾನೇನು ಇಲ್ಲಿ ವ್ಯವಸಾಯ ಮಾಡಿ ಇದು ಮಾಡ್ತಾ ಇಲ್ಲ. ಮತ್ತು ಇನ್ನೊಂದೇನು ಅಂತ ಹೇಳ್ತಾ ಇದ್ದಾರೆ ಅಂದರೆ, ಅಕ್ರಮ ಬಡಾವಣೆ ಮಾಡಿದ್ದೀನಿ ಅಂತ. ಇನ್ನೂ ಬಡಾವಣೆನೇ ಮಾಡಿಲ್ಲ. ಇನ್ನು ಇವಾಗ ನಾನು ಪರ್ಮಿಷನ್ಗಳಿಗೆ ಓಡಾಡ್ತಾ ಇದ್ದೀನಿ. ಇನ್ನೂ ಪರ್ಮಿಷನ್ನೇ ಬರ್ದಿರ ನಾನು ಲೇಔಟೇ ಮಾಡಿಲ್ಲ. ಅದನ್ನು ಅಕ್ರಮ ಬಡಾವಣೆ ಅಂತ ಬೇರೆ ಹೇಳ್ತಾ ಇದ್ದಾರೆ. ಆಮೇಲೆ ಇನ್ನೊಂದು ದೊಡ್ಡ ಆಪಾದನೆ ಏನು ಅಂದರೆ, ಕೋಟ್ಯಾಂತರ ರೂಪಾಯಿ ನಾನು ದುಡ್ಡನ್ನು ನುಂಗಾಕಿದ್ದೀನಿ ಅಂತ ಹೇಳ್ತಾ ಇದ್ದಾರೆ. ಎಲ್ಲಿ ಕೋಟ್ಯಾಂತರ ರೂಪಾಯಿ ನುಂಗಿದ್ದೀನಿ? ಯಾವ ಜಮೀನನ್ನ ನಾನು ಬರ್ಸ್ಕೊಬಿಟ್ಟಿದ್ದೀನಿ? ಯಾವ ಗೋಮಾಳನ ಬರ್ಕೊಂಡಿದ್ದೀನಿ? ನಾನು ನನ್ನ ಸ್ವಾರ್ಜಿತದಿಂದ ಬಂದಿರತಕ್ಕಂಥ ದುಡ್ಡಲ್ಲಿ ಖಾಸಗಿ ವ್ಯಕ್ತಿಗಳಿಂದ ಜಮೀನನ್ನು ಖರೀದಿ ಮಾಡಿದ್ದೀನಿ. ಯಾವುದೇ ಗೋಮಾಳ ಜಮೀನನ್ನು ಪರ್ಚೇಸ್ ಮಾಡಿ ಯಾವ ಪಿ ಲ್ಯಾಂಡು ತಗೊಂಡಿಲ್ಲ. ಯಾವುದೇ ಕಾರಣಕ್ಕೂ ಅಂಥ ಜಮೀನಲ್ಲಿ ನಾನು ಯಾವುದಕ್ಕೂ ಹೋಗಿಲ್ಲ. ಸೂಕ್ತ ದಾಖಲೆ ಇದ್ದಲ್ಲಿ ತಾವು ಖಂಡಿತ ನಮ್ಮನ್ನು ಎನ್ಕ್ವೈರಿ ಮಾಡಿ. ಆಮೇಲೆ ಪ್ರೆಸ್ ಮಾಧ್ಯಮದವ್ರಿಗೆ ಒಂದು ಹೇಳ್ತೀನಿ, ಏಕಾಏಕಿ ನೀವು ಮಾಧ್ಯಮದಲ್ಲಿ ಇನ್ನೊಬ್ಬರ ಮಾನ ಹರಾಜು ಆಗುವಂಗೆ ದಯವಿಟ್ಟು ಪ್ರಸಾರ ಮಾಡಬೇಡಿ. ಏನು ದಾಖಲಾತಿ ಇದೆ ಅಂತ ಆ ವ್ಯಕ್ತಿ ಹತ್ರನೂ ತಗೋಬೇಕಾಗಿತ್ತು, ನನ್ನ ಹತ್ರನೂ ಕೇಳ್ಬೋದಾಗಿತ್ತು. ನೀವು ಯಾವುದನ್ನು ಕೇಳಿದ್ರೆ ಏಕಾಏಕಿ ನನ್ನ ಮೇಲೆ ಮಾನಹರಣ ಮಾಡ್ತಾ ಇದ್ದೀರಾ. ದಯವಿಟ್ಟು ಇದು ಅಕ್ಷಮ್ಯ ಅಪರಾಧದ ಕೆಲಸ ಮಾಡಿದ್ದೀರಾ. ದಯವಿಟ್ಟು ಇನ್ನು ಮೇಲಾದರೂ ಈ ರೀತಿ ಮಾಡದಂಗೆ ಸ್ವಲ್ಪ ನೋಡಿಕೊಂಡು ಪ್ರಸಾರ ಮಾಡಿ. ನಾನು ಕೋಟ್ಯಾಂತರ ರೂಪಾಯಿ ಕಳ್ಕೊಂಡಿದ್ದೀನಿ ಹೊರತು ಯಾರ ಹತ್ರನೂ ಪಡ್ಕೊಂಡಿಲ್ಲ, ಯಾರ ದುಡ್ಡನ್ನು ನಾನು ತಿಂದಿಲ್ಲ. ನನ್ನ ಜೀವನಮಾನದಲ್ಲಿ ನಾನು ಒಬ್ಬರಿಗೆ ಕೊಟ್ಟಿದ್ದೀನಿ ಹೊರತು ಒಬ್ಬರ ಹತ್ರ ತಗೊಂಡಿರ್ತಕ್ಕಂಥ ಪರ್ಸ್ನಾಲಿಟಿ ನಂದಲ್ಲ. ಮತ್ತೊಂದು ಆಪಾದನೆ ಮಾಡ್ತಾ ಇದ್ದಾರೆ, ನಾನಿಲ್ಲಿ ರಾಜಕಾರಣ ಇನ್ನೂ ಶುರುವೇ ಮಾಡಿಲ್ಲ, ನಾವು ಸರ್ಕಾರಿ ಆಸ್ತಿಗಳನ್ನ ನೋಡ್ಕೊಳ್ಳೋ ಅಂತ ಎಲ್ಲ ಕುಮ್ಮಕ್ಕು ಮಾಡ್ತಾ ಇದ್ದಾರೆ ಅಂತ. ದಯವಿಟ್ಟು ಆ ಥರ ಭಾವಿಸೋಕೆ ಹೋಗಬೇಡಿ. ನಾನು ಇಲ್ಲಿ ರಾಜಕಾರಣ ಮಾಡಿ ಏನೋ ಒಂದು ಸಾಧನೆ ಮಾಡಿಬಿಡ್ಬೇಕು ಅಂತೆಲ್ಲ ಬಂದಿದ್ದು. ಕೇವಲ ನಾನು ನನ್ನ ಬೂದಿಕೋಟೆ ಹೋಬಳಿಯ ಏನೋ ಒಂದು ನಾನು ಹುಟ್ಟಿದ್ದೀನಿ, ಬೆಳೆದಿದ್ದೀನಿ, ನಾನು ಏನೋ ಒಂದು ಸೇವೆ ಮಾಡಲಿಕ್ಕೆ ಅಂತ ಬಂದಿದ್ದೀನಿ ಅಷ್ಟೇ ಹೊರತು ಯಾವುದೇ ಕಾರಣಕ್ಕೂ ಇಲ್ಲಿ ರಾಜಕಾರಣ ಬೆಳೆಸ್ಕೊಂಡು ನಾನೇನೋ ದೊಡ್ಡ ಮನುಷ್ಯ ಆಗಿಬಿಡ್ಬೇಕು ಅಂತಿಲ್ಲ. ಖಂಡಿತ ನನಗೆ ಅಷ್ಟೊಂದು ಆಸೆ ಇಲ್ಲ. ನಾನು ಮಾಡ್ತಕ್ಕಂಥ ವ್ಯಾಪಾರದಲ್ಲಿ ಸಂಪೂರ್ಣವಾಗಿ ನಾನು ಖುಷಿಯಾಗಿದ್ದೀನಿ. ಈ ರಾಜಕಾರಣದಿಂದ ಏನೋ ಸಂಪಾದನೆ ಮಾಡ್ತೀನಿ ಅಂತ ಯಾವುದೇ ಕಾರಣಕ್ಕೂ ಭಾವಿಸಬೇಡ್ರಿ. ಸಮಾಜಮುಖಿ ಕೆಲಸ ಮಾಡೋದನ್ನು ದಯವಿಟ್ಟು ಸ್ವೀಕರಿಸಿ. ನಾನು ನನ್ನನ್ನು ಯಾವುದೇ ಕಾರಣಕ್ಕೂ ಆ ರೀತಿಯ ಅಪವಾದವನ್ನು ಹೊರಿಸಿ ನನ್ನನ್ನು ತೇಜೋವಧೆ ಮಾಡಬೇಡಿ.